ಹಾಯ್ ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಇದ್ದೀರಿ ಅಂತ ಭಾವಿಸ್ತೇನೆ ನೋಡ್ರಿ. ಬರ್ರಿ, ನಾವು ಇವತ್ತು ಕರ್ನಾಟಕ ಹೊಂಟೇವ್ರಿ. ಅಂದ್ರೆ ನಾವಿರೋದು ಮುಂಬೈ ಹತ್ರ. ಅಲ್ಲಿಂದ ನಾವು ಕರ್ನಾಟಕ ಹೋಗಕ್ಕೆ ಏನಿಲ್ಲ ಅಂದ್ರೆ ಒಂದು ಏಳ್ನೂರ ಐವತ್ತು ಕಿಲೋಮೀಟ್ರ್ ಆಗ್ತೈತೆ ರೀ. ಮಕ್ಕಳಿಗೆ ಭಾಳ ಟಯರ್ಡ್ ಆಗಿಬಿಡ್ತೈತಿ, ಅಂದ್ರೆ ಸುಸ್ತಾಗ್ಬಿಡ್ತಾರೆ. ಇಲ್ಲಿ ಕಾರೊಳಗೆ ಹೆಂಗೆ ಜರ್ನಿ ಮಾಡೋದು ಗೊತ್ತಾಗಲ್ಲ. ಹಾಗಾಗಿ ನಾ ಈ ಸಲ ಏನು ಮಾಡಿದೆ ಅಂದ್ರೆ, ಮುಂಚೆ ಒಬ್ಬನು ಇದ್ದನ್ರಿ, ಹಾಗೇನು ಅನ್ಸೋದಿಲ್ಲ. ಇವಾಗ ಇಬ್ಬರು ಕೂಡ ಮೈ ಮೇಲೆ ಕುಂದ್ರಂಗಿಲ್ಲ ರೀ. ಅವರು ಆರಾಮ್ಸೆ ಅವರು ಕಂಫರ್ಟಾಗಿ ಮಲ್ಕೊಂಡು ಬರಾರೆ. ಹಾಗಾಗಿ ಬೆಡ್ನ ರೆಡಿ ಮಾಡಿದ್ದೆ ರೀ. ಅದು ಸ್ಪಾಂಜ್ ಬೆಡ್ ಬರ್ತದಲ್ಲ ರೀ, ಅದನ್ನ ಕಟ್ ಮಾಡಿ ಹಾಕಿದ್ದೆ ನಾನು ಕಾರ್ಗೆ. ಆಮೇಲೆ ಬೆಳಿಗ್ಗೆ ನಾನು ಸ್ವಲ್ಪ ಜಲ್ದಿನೇ ಎದ್ದು ಇದು ನಾಷ್ಟ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ರೀ. ಅಂದ್ರೆ ಬ್ರೆಡ್ ಆಮ್ಲೆಟ್ ಈಸಿ ಆಗ್ಬಿಡ್ತೈತೆ ರೀ ಎಲ್ಲರೂ ಹೊಂಟ್ರೆ. ಹಾಗಾಗಿ ಅದನ್ನು ಬ್ರೆಡ್ ಆಮ್ಲೆಟ್ ಮಾಡಿಕೊಂಡೆ. ಆಮೇಲೆ ಲೈಟಾಗಿರ್ತೈತೆ ರೀ, ಹೆವಿನೂ ಏನು ಬೇಡ. ಯಾಕಂದ್ರೆ ಜರ್ನಿ ಮಾಡುವಾಗ ಕುತ್ಕೊಂಡು ಹೋಗೋದಾಕತ್ತಲ್ಲ ರೀ. ಆಮೇಲೆ ಇದು ಎಕ್ಸ್ಪ್ರೆಸ್ ವೇ ಒಳಗೆ ಕೂಡ ನಮ್ಗೆ ಸ್ಟಾಪ್ ಇರಲ್ಲ ರೀ. ಹಾಗಾಗಿ
क्या हर्षे? टनल छोटा है नहीं? हम्म, लाइट आया।
ಆಮೇಲೆ ಮಕ್ಕಳು ಕೂಡ ಭಾಳ ಸಣ್ಣವ್ರಾಗ್ತಾರೆ. ಹಾಗಾಗಿ ಅವ್ರನ್ನ ಕರ್ಕೊಂಡು ಹೋಗೋದು ಭಾಳ ಒಂದು ದೊಡ್ಡ ಕೆಲಸ ರೀ. ಏನಾಗತ್ತೆ ಅಂದ್ರೆ ಮಕ್ಳಿಗೆ ಸುಸ್ತಾಗ್ಬಿಡ್ತೈತೆ ರೀ. ಆಮೇಲೆ ಒಂಥರ ಇರಿಟೇಟ್ ಆಗ್ಬಿಡ್ತಾರೆ ರೀ. ಹಂಗಾಗಿ ಕಿರಿಕಿರಿ ಮಾಡೋದ್ರಿಂದ ನಾ ಏನು ಮಾಡ್ತೇನೆ ಅಂದ್ರೆ ಸ್ವಲ್ಪ ಅವಾಗವಾಗ ಅವ್ರನ್ನ ವಾಕಿಂಗ್ ಮಾಡಿಸೋದು, ಸ್ವಲ್ಪ ಎಳೆಯೋದು, ಅಲ್ಲೆಲ್ಲಿ ಸ್ಟಾಪ್ ಸಿಗ್ತೈತೆ ಸ್ವಲ್ಪ ಹಿಂಗೆ ವಾಕ್ ಮಾಡಿ ಸ್ವಲ್ಪ ಫ್ರೆಶ್ ಆದ್ರೆ ನಮಗೂ ಸ್ವಲ್ಪ ಕಂಫರ್ಟ್ ಆಗಿರ್ತವೆ. ಇಲ್ಲಾಂದ್ರೆ ಕಂಟಿನ್ಯೂಸ್ ಕುತ್ಕೊಂಡು ಹೋಗ್ಬಿಟ್ರೆ ಕಾಲು ಕೂಡ ಹಿಡ್ಕೊಂಡಂಗೆ ಆಗ್ಬಿಡ್ತಾವೆ ರೀ. ಹಾಗಾಗಿ ಸ್ವಲ್ಪ ವಾಶ್ರೂಮ್ಗೆಲ್ಲ ಹೋಗಿ ಫ್ರೆಶ್ ಅಪ್ ಆಗಿ ಮತ್ತೊಂದು ಸರಿ ಸ್ವಲ್ಪ ಚಹಾ ಎಲ್ಲ ಕುಡ್ಕೊಂಡು ಮತ್ತೆ ಗಾಡಿಗೆ ಹತ್ತಿದ್ವಿ ರೀ. ನನ್ನ ಮಗ ಏನು ಬೆಳಗಿಂದ ತಿಂದಿದ್ದಲ್ಲ ರೀ. ಹಾಗಾಗಿ ಸ್ವಲ್ಪ ಇಲ್ಲೇನಾರು ತಿಂತಾನಂತ ಕೇಳ್ತಾ ಇದ್ವಿ. ಅವ್ನಿಗೆ ಆಟನ ಆಡೋದು ಒಂದು ದೊಡ್ಡ ಕೆಲಸ ರೀ. ಅಂದ್ರೆ ಊಟನ ಬೇಡ ಅಂತ ಸುಮ್ಮನೆ ಆಡ್ತಾನೆ ಇರ್ತಾನೆ ರೀ, ಆ ಥರ ಮಾಡ್ತಾನೆ ಅವನು. ಹಾಗಾಗಿ ಎಲ್ಲ ಕೈ ಬಿಟ್ಟು ಹಿಂಗೆ ಆಡ್ತಾನೆ ಇದ್ದ, ಫ್ರೀ ಆಗಿದ್ದ ರೀ ಒಟ್ಟು. ಆಮೇಲೆ ಸ್ವಲ್ಪ ಗಾಡಿ ಗಿಡಿ ಬರ್ತಾಯಿದ್ವು. ಇವ್ನು ನೋಡಿದ್ರೆ ನನ್ನ ಮಗ ನೋಡ್ರಿ ಕ ತಪ್ಪಿಸ್ಕೊಂಡು ಹೆಂಗೆ ಓಡ್ತಾನ ಅಂದ್ರೆ.
क्या होना, क्या होना?
ಆಮೇಲೆ ಸಣ್ಣ ಮಕ್ಕಳನ್ನ ಹೊರಗೆ ಕರ್ಕೊಂಡು ಹೋಗೋದಾಗ ಎಷ್ಟು ಹುಷಾರಿದ್ರು ಕಡಿಮೆ ನೋಡ್ರಿ. ಯಾಕಂದ್ರೆ ಏನು ಮಾಡ್ತಾವೆ ಅಂದ್ರೆ ಮಕ್ಕಳು ಈ ಥರ ಕೈ ಬಿಟ್ಬಿಟ್ಟು ಅಡ್ಡಾಡೋಕೆ ಭಾಳ ಇಷ್ಟಪಡ್ತಾರೆ. ಆದರೂ ಇವತ್ತಂತೂ ಭಾಳ ಕಣ್ಣಿಟ್ಟು ನೋಡ್ತಾ ಇದ್ವಿ. ಮನೆಯೊಳಗಾದ್ರೆ ಹೆಂಗಾರ ಮ್ಯಾನೇಜ್ ಮಾಡ್ಕೋಬೋದು, ಹೊರಗೆ ಹೋದಾಗಾದ್ರೆ ಗಾಡಿ ಗಿಡಿ ಎಲ್ಲ ವೆಹಿಕಲ್ ಮೈ ಮೇಲೆ ಬರ್ತವೆ. ಹಾಗಾಗಿ ಸ್ವಲ್ಪ ಹುಷಾರಾಗಿರ್ಬೇಕು ರೀ ಯಾವಾಗಲೂ. ಇವನು ಮತ್ತು ಏನು ನಾಷ್ಟ ಬೇಕಪ್ಪ ಅಂದ್ರೆ ಏನು ಕೇಳೇ ಇಲ್ಲ, ಹೋಗ್ಲಿ ಬಿಡಪ್ಪ ಅಂದ್ರೆ ಮತ್ತು ಸ್ವಲ್ಪ ಚಹಾ ಕುಡ್ದ. ಅಂದ್ರೆ ಚಹಾದಷ್ಟು ರೂಢಿ ಹಾಕಿಲ್ಲ ರೀ.
ಚಲ್ ಚಲ್ ಚಲ್.
ನನ್ನ ಸಣ್ಣ ಮಗಗೆ ಈಗ ಆಲ್ರೆಡಿ ಒಂದು ಸಿಕ್ಸ್ ಮಂತ್ ಕಂಪ್ಲೀಟ್ ಆಗೈತೆ ರೀ. ಅವನಿಗೂ ಸ್ವಲ್ಪ ಏನಂದ್ರೆ ಸ್ವಲ್ಪ ಫುಡ್ ಮೇಲೆ ಲಕ್ಷ್ಯ ಬೀಳಾಕುಂತೈತಿ. ಹಾಗಾಗಿ ಸ್ವಲ್ಪ ಕಾಡಿಸ್ತಾ ಇದ್ದೆ ಅವ್ನಿಗೆ. ಎಲ್ಲದಕ್ಕೂ ಕೈ ಹೊಡಿತಾನೆ ರೀ. ಆಲ್ಮೋಸ್ಟ್ ಅಲ್ಲಿ ನಾವು ಏನರ ಕೈ ಒಳಗೆ ಇಟ್ಕೊಂಡ್ರೆ ಸಾಕು, ಎಲ್ಲದಕ್ಕೂ ಕೈ ಹೊಡಿತಾನೆ, ನನಗೂ ಕೊಡು ಅಂತಾನೆ. ಅಷ್ಟೇ ಸ್ವಲ್ಪ ಇದು ಮಾಡ್ತಾಯಿದ್ದೆ, ಅವ್ನಿಗೆ ಕಾಡಿಸ್ತಾ ಇದ್ದೆ. ಆಮೇಲೆ ಇದು ಎಕ್ಸ್ಪ್ರೆಸ್ ಒಳಗೆ ಎರಡು ಹತ್ರ ಅಷ್ಟು ಸ್ಟಾಪ್ ಇರ್ತೈತೆ ರೀ. ಒಂದು ಖಂಡಾಲ ಘಾಟ್ಗಿಂತ ಮುಂಚೆ, ಆಮೇಲೆ ಖಂಡಾಲ ಘಾಟ್ ಆದಮೇಲೆ ಅಷ್ಟೇ ರೀ. ಅದಕ್ಕಿಂತ ಮುಂಚೆ ಮತ್ತೆ ಬರೋಂಗಿಲ್ಲ ರೀ. ಒಮ್ಮೆ ರೀ ನೀವು ಡೈರೆಕ್ಟ ಪೂನಾಕ್ಕೆ ಹೋಗಿ ಇಳಿಬೇಕಾಗತ್ತೆ. ಈಗ ನನ್ನ ದೊಡ್ಡ ಮಗಾಗ ಭಾಳ ದಿನದಿಂದ ಅಂದ್ಕೊಂಡಿದ್ದೆ ರೀ ಸ್ಟ್ರಾಬೆರಿ ತಿನ್ಬೇಕಂತ. ಯಾಕಂದ್ರೆ ಸ್ಟ್ರಾಬೆರಿ ಸೀಸನ್ ಇಲ್ಲ ರೀ. ಆ ಟೈಮ್ನೊಳಗೆ ಕೇಳಿದ್ರೆ ಏನು ಹೇಳಬೇಕು, ಇವೆಲ್ಲ ಟಿ ವಿ ನೋಡ್ತಾರೆ, ಆಮೇಲೆ ಬುಕ್ಸ್ ಎಲ್ಲ ನೋಡ್ತಾರಲ್ಲ ರೀ, ಅದನ್ನು ಅಟ್ರಾಕ್ಷನ್ ಅನ್ಸ್ತೈತೆ ಅವು ಮಕ್ಕಳಿಗೆ, ಏನೋ ಚಲೋ ಅನ್ನಿಸ್ತಾವೆ ನೋಡೋಕೆ, ಕಲರ್ಫುಲ್ ಇರ್ತಾವಲ್ಲ. ಬಟ್ ಆ ಥರ ಏನೋ ಟೇಸ್ಟ್ ಏನು ಇರಲ್ಲ ರೀ. ಆದ್ರೆ ಏನು ಮಾಡ್ಬೇಕು, ಮಕ್ಳಿಗೆ ಒಂಥರ ಕ್ರೇಜ್ ರೀ, ಅವು ತಿನ್ಬೇಕು ಅನ್ನೋದು ಹುಚ್ಚಿರ್ತೈತಿ. ಹಾಗಾಗಿ ಮತ್ತು ಏನೋ ಅಲ್ಲಿ ಟೋಲ್ಗೇಟ್ ಇತ್ತು ರೀ, ಹಾಗಾಗಿ ಆ ಕಡೆ ಸಿಕ್ಕು ಅಂತ ತೊಗೊಂಡ್ವಿ. ಮತ್ತು ಚಲೋ ವಾಶ್ ಮಾಡಿ ಕೊಟ್ಟೆ. ಆದರೂ ಏನೋ ಇಲ್ಲಾಂದ್ರೆ ಸ್ಟ್ರಾಬೆರಿ ಕೊಡಬೇಕಾದ್ರೆ ಸ್ವಲ್ಪ ಸಾಲ್ಟ್ ವಾಟರ್ ಒಳಗೆ ಹಾಕಿ ಕೊಟ್ರೆ ಭಾಳ ಚಲೋ ರೀ. ಯಾಕಂದ್ರೆ ಅದ್ರೊಳಗೆ ಸಣ್ಣ ಸಣ್ಣ ಹುಳ ಇದ್ದರೆ ಹೋಗ್ಬಿಡ್ತಾವೆ. ಹಂಗೆ ಡೈರೆಕ್ಟಾಗಿ ಪ್ಲೀಸ್ ಯಾರೂ ಕೊಡಬೇಡ್ರಿ. ಆಮೇಲೆ ಹಿಂಗೆಲ್ಲರ ಊರಿಗೆ ಭಾಳ ದಿನದ ಹೋಗ್ಬೇಕಪ್ಪ ಅಂತ ನಾವೇನು ಪ್ಲ್ಯಾನ್ ಮಾಡಿರ್ತೇವೆ ನೋಡ್ರಿ. ಅಂದ್ರೆ ಒಂದೆರಡು ದಿನ ಮುಂಚೆನೇ ನಾವು ಟಯರ್ಡ್ ಆಗಿಬಿಟ್ಟಿರ್ತೇವೆ ಹೆಣ್ಮಕ್ಳು. ಯಾಕಂದರೆ ಪ್ಯಾಕಿಂಗ್ ಮಾಡೋದು, ಮಕ್ಕಳು ರೆಡಿ, ನಾವು ಎಲ್ಲ ಮನೆಯೊಳಗೆಲ್ಲ ಏನೇನು ಬೇಕು ಏನೇನು ಬೇಡ ಎಲ್ಲ ನೋಡಿ ಇಟ್ಕೋಬೇಕಾಗತ್ತೆ ರೀ. ಒಬ್ರು ಆದ್ರೆ ಹೆಂಗಾರ ಒಂದೆರಡು ಬಟ್ಟೆ ಹಾಕೊಂಡು ಹೋಗ್ಬೋದು, ಮಕ್ಳು ಕರ್ಕೊಂಡು ಎಲ್ಲರೂ ಫ್ಯಾಮ್ಲಿ ಜೊತೆ ಹೊಂಟಾಗ ಹಂಗೆ ಹೋಗಕ್ಕೆ ಬರಲ್ಲಲ್ರಿ. ಅದಕ್ಕೆ ಹೊಂಟಿದ್ವಿ. ಆಮೇಲೆ ಸ್ವಲ್ಪ ಆಲ್ರೆಡಿ ನಾಲ್ಕು ಗಂಟೆ ಆಗಿಬಿಟ್ಟಿತ್ತು ರೀ. ಆದರೆ ಊಟ ಮಾಡೋ ಮನ್ಸಿರಲಿಲ್ಲ, ಯಾಕಂದ್ರೆ ನಿದ್ದೆನೂ ಭಾಳ ಜೋರಿತ್ತು, ಮಕ್ಕಳು ಕೂಡ ಕಾಡಿಸ್ತಾ ಇದ್ವು. ಆದರೂ ಮತ್ತು ನಾಲ್ಕು ಗಂಟೆ ಆಗಿತ್ತಲ್ರಿ, ಊಟನೂ ಮಾಡಿಬಿಡೋಣ ಅಂದು ಮತ್ತು ಮನೆಯಿಂದನೂ ತೊಗೊಂಬಂದಿದ್ದೆ. ಯಾಕಂದ್ರೆ ಈ ಕಡೆ ನಂಗೆ ಮಹಾರಾಷ್ಟ್ರ ಕಡೆ ಅಷ್ಟು ಇಷ್ಟ ಆಗಲ್ಲ.
ಈಗ ಇಬ್ಬರು ಹೆಚ್ಚಾದ್ರ.
ಮತ್ತು ಈ ಕಡೆ ಆಲ್ರೆಡಿ ನೈಟ್ ಬಂದ ಬಿಟ್ವಿ ರೀ. ಅಂದ್ರೆ ಎಷ್ಟು ಹನ್ನೊಂದು ಹನ್ನೊಂದುವರೆಗೆ ನಾವು ಈ ಕಡೆ ಕಿತ್ತೂರು ಹತ್ರ ಇದ್ವಿ, ಧಾರವಾಡ ಸೈಡ್. ಅಲ್ಲಿ ಮುಲ್ಲಾ ಡಾಬಾ ಫೇಮಸ್ ರೀ, ಎಲ್ಲರೂ ಕೇಳಿರ್ಬೋದು. ಯಾರು ಈ ಕಡೆ ಅಡ್ಡಾಡ್ತಾರೆ ಹೈವೇ ಕಡೆ, ಅದು ಮುಲ್ಲಾ ಡಾಬಾ ಅಂತ ಹೇಳ್ತೈತೆ ರೀ. ಅಲ್ಲಿದ್ದ ಬಗ್ಗೆ ಭಾಳ ಕೇಳಿದ್ವಿ ನಾವು. ಆಯ್ತು ಬಿಡಪ್ಪ ಅಂದು ಅಲ್ಲಿ ಹೋಗಿದ್ವಿ. ಚಲೋ ಐತ್ರಿ, ಫುಡ್ ಕೂಡ ಚಲೋ ಇತ್ತು, ರೀಸ್ನೇಬಲ್ ರೇಟ್ ಕೂಡ ಐತಿ. ನೀವು ಬೇಕಾದ್ರೆ ಈ ಕಡೆ ಹೈವೇ ಕಡೆ ಹೋದ್ರೆ ಒಂದ್ಸಲ ಟ್ರೈ ಮಾಡ್ಬೋದು ನೋಡ್ರಿ. ಒಂದು ಸಲ ಏನೋ ಡಿಫ್ರೆಂಟ್ ಆಗಿರ್ತೈತಿ. ಈಗ ನೀವು ರೆಸ್ಟೋರೆಂಟ್ ಒಳಗೆ ಡಾಬಾ ಒಳಗೆ ತಿಂದಿರ್ತೀರಲ್ಲ, ಡಾಬಾ ಸ್ಟೈಲ ಬೇರೆ ಆಗ್ತೈತೆ ರೀ. ಆ ಥರ ಚಲೋ ಐತ್ರಿ. ಒಟ್ಟು ಹೋಗಿ ಸ್ವಲ್ಪ ಫುಡ್ ತೊಗೊಂಡ್ವಿ. ಈ ನನ್ನ ಸಣ್ಣ ಮಗನ ಕೈ ಅಂತೂ ಏನಪ್ಪ ಸುಮ್ಮನೆ ಇರುವಲ್ರಿ, ಏನು ಮಾಡ್ತೀರಿ. ಆದರೆ ಗೊತ್ತೈತಲ್ರಿ, ಒಂದು ಐದಾರು ತಿಂಗಳು ದಾಟಿದ ಮೇಲೆ ಮಕ್ಕಳು ಏನು ಸಿಗ್ತಾವೆ ಹೇಳ್ತಿರ್ತವೆ ರೀ. ನಿಜ ಹೇಳ್ತೇನೆ ರೀ, ಊಟ ಮಾಡೋಕೆ ಕೊಡ್ತಿದ್ದಿಲ್ಲ. ನನಗಂತೂ ಭಾಳ ಬೇಜಾರಾಗ್ಕುಂತಿತ್ತು. ಅದ್ರಾಗ ಏನೋ ಟೈಮ್ ಕೂಡ ಆಗಿತ್ತು. ಬಡ ಬಡ ಊಟ ಮಾಡಿ ಮನೆಗೆ ಹೋಗಿ ನಿದ್ದೆ ಮಾಡ್ಬೇಕು ಅನ್ನೋದೊಂದು ಟೆನ್ಷನ್ ಇತ್ತು.
ಮತ್ತು ಹೆಂಗೋ ಮಾಡಿ ನಮ್ಮ ಮಮ್ಮಿಗೆ ಸ್ವಲ್ಪ ಅವ್ರ ಕೈಯಾಗ ಕೊಟ್ಟು ನಾನು ಜಲ್ದಿ ಜಲ್ದಿ ಊಟ ಮಾಡಿ ಮತ್ತು ಬಿಟ್ವಿ ನೋಡ್ರಿ. ಮತ್ತು ಅಲ್ಲಿಂದ ಒಂದು ಎರಡು ತಾಸೊಳಗೆ ನಮ್ಮ ಊರಿಗೆ ನಮ್ಮ ಮನೆಗೆ ರೀಚ್ ಆದವು ರೀ. ನಾವು ಮುಂಡಗೋಡು ಕಡೆ ಅದಾವಲ್ರಿ, ಆ ಕಡೆ ಬಂದ್ವಿ. ಅಷ್ಟೊತ್ತೊಳಗೆ ನಮ್ಮ ಮನೆಯೊಳಗೆ ಒಂದೆರಡು ನಾಯಿ ಅದಾವೆ ರೀ. ಅವು ಕೂಡ ಬಂದು ನಮ್ಗೆ ಭಾಳ ಅಂದ್ರೆ ಗೊತ್ತು ಹಿಡಿತಾವೆ ರೀ, ಮನೆಯವರಲ್ಲ, ಹಾಗಾಗಿ ಒಂಥರ ಏನೋ ಖುಷಿ ಆಗ್ತೈತೆ ರೀ. ನಾವು ಬಂದಾಗ ಅವು ಭಾಳ ಖುಷಿಯಿಂದ ಅವು ನಮ್ಗೆ welcome ಮಾಡ್ತಾವಲ್ಲ, ಅಷ್ಟೇ ಸಾಕು ರೀ. ಆಮೇಲೆ ಆಲ್ರೆಡಿ ನಮ್ಮ ಮನೆಯೊಳಗೆ ಎಲ್ಲರೂ ಮಲಗಿದ್ರು. ಮತ್ತು ಬೆಳಗ್ಗೆ ಫಂಕ್ಷನ್ ಕೂಡ ಹೋಗೋತೈತ್ರಿ, ಅದು ಕೂಡ ವಿಡಿಯೋನ ಅಪ್ಲೋಡ್ ಮಾಡ್ತೇನೆ. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆಗೈತೆ ಅಂತ ಅಂದ್ಕೊತೇನೆ. ಇದನ್ನ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ.